ಕರ್ನಾಟಕದ ಅತ್ಯಂತ ಉಸಿರುಕಟ್ಟುವ ನೈಸರ್ಗಿಕ ಅದ್ಭುತಗಳಲ್ಲಿ ಒಂದಾದ ಮಲ್ಲಳ್ಳಿ ಜಲಪಾತಕ್ಕೆ ಸುಸ್ವಾಗತ. ಪಶ್ಚಿಮ ಘಟ್ಟಗಳ ಹಚ್ಚ ಹಸಿರಿನ ಬೆಟ್ಟಗಳಲ್ಲಿ ಸಿಲುಕಿಕೊಂಡಿರುವ ಈ ಭವ್ಯ ಜಲಪಾತವು ಇನ್ನೂರು ಅಡಿಗಳಿಗಿಂತ ಹೆಚ್ಚು ಎತ್ತರದಿಂದ ಧುಮುಕುತ್ತದೆ. ನೀವು ಎಂದಿಗೂ ಮರೆಯಲಾಗದ ಅದ್ಭುತ ದೃಶ್ಯವನ್ನು ಸೃಷ್ಟಿಸುತ್ತದೆ. ನೀವು ಸಾಹಸಪ್ರಿಯರಾಗಿರಲಿ, ಪ್ರಕೃತಿ ಛಾಯಾಗ್ರಾಹಕರಾಗಿರಲಿ ಅಥವಾ ಕಾಡಿಗೆ ತಪ್ಪಿಸಿಕೊಳ್ಳಲು ಬಯಸುತ್ತಿರಲಿ, ಕೂರ್ಗ್ನಲ್ಲಿರುವ ಈ ಗುಪ್ತ ರತ್ನವು ಎಲ್ಲರಿಗೂ ಮಾಂತ್ರಿಕವಾದದ್ದನ್ನೇ ಹೊಂದಿದೆ. ಆದ್ದರಿಂದ ನಾವು ನಿಮ್ಮನ್ನು ಮಂಜಿನ ಪರ್ವತಗಳು, ಅರಣ್ಯ ಹಾದಿಗಳು ಮತ್ತು ಮಲ್ಲಳ್ಳಿ ಜಲಪಾತದ ಗುಡುಗು ಸೌಂದರ್ಯದ ಮೂಲಕ ಕರೆದೊಯ್ಯಲು ಪ್ರಯತ್ನಿಸುತ್ತೇನೆ. ನಮಸ್ಕಾರ, ನಾನು ನಿಮ್ಮ ಆದಿತ್ಯ ಕೃಷ್ಣ. ನನ್ನ ವಾಹಿನಿಯಾದ ಆದಿತ್ಯಾಸ್ ಒಡಿಸ್ಸೆ ಡೈರೀಸ್ಗೆ ಸ್ವಾಗತ, ಸುಸ್ವಾಗತ. ಮಲ್ಲಳ್ಳಿ ಜಲಪಾತಕ್ಕೆ ಮಳೆಗಾಲದ ಸವಾರಿಯು ಮಾಂತ್ರಿಕತೆಗೆ ಕಡಿಮೆ ಇಲ್ಲ. ನೀವು ಕೂರ್ಗ್ನ ಹಚ್ಚ ಹಸಿರಿನ ಬೆಟ್ಟಗಳ ಮಂಜಿನ ರಸ್ತೆಗಳಲ್ಲಿ ಸುತ್ತುತ್ತಿರುವಾಗ ಒದ್ದೆಯಾದ ಮಣ್ಣಿನ ಪರಿಮಳ, ನಿರಂತರ ತುಂತುರು ಮಳೆ ಮತ್ತು ರೋಮಾಂಚಕ ಹಸಿರು ಸುತ್ತಮುತ್ತಲಿನ ಪ್ರದೇಶಗಳು ಪರಿಪೂರ್ಣ ಮಾನ್ಸೂನ್ ಮನಸ್ಥಿತಿಯನ್ನು ಹೊಂದಿಸುತ್ತದೆ. ಪ್ರಯಾಣವು ಗಮ್ಯಸ್ಥಾನದಂತೆಯೇ ರೋಮಾಂಚಕವಾಗುತ್ತದೆ. ಕಿರಿದಾದ ರಸ್ತೆಗಳು, ಉರುಳುವ ಮಂಜು ಮತ್ತು ಪ್ರತಿ ತಿರುವಿನಲ್ಲಿಯೂ ನಿಮ್ಮನ್ನು ಸ್ವಾಗತಿಸುವ ಅಚ್ಚರಿಯ ಜಲಪಾತಗಳು. ನೀವು ಮಲ್ಲಳ್ಳಿ ಜಲಪಾತವನ್ನು ಸಮೀಪಿಸುತ್ತಿದ್ದಂತೆ ಇನ್ನೂರು ಅಡಿಗಳಿಗಿಂತ ಹೆಚ್ಚು ಎತ್ತರದಿಂದ ಬೀಳುವ ನೀರಿನ ಶಬ್ದವು ಜೋರಾಗಿ ಬೆಳೆಯುತ್ತದೆ, ಅರಣ್ಯ ಕಣಿವೆಯ ಮೂಲಕ ಪ್ರತಿಧ್ವನಿಸುತ್ತದೆ. ಮಳೆಗಾಲದಲ್ಲಿ ಜಲಪಾತಗಳು ಅತ್ಯಂತ ಶಕ್ತಿಶಾಲಿ ಮತ್ತು ಭವ್ಯವಾಗಿರುತ್ತದೆ. ಬಿಳಿ ನೀರಿನ ಹಾಳೆಗಳು ಕಲ್ಲಿನ ಬಂಡೆಗಳಿಗೆ ಕೆಳಗೆ ಕೆಳಗಿನ ಕಮರಿಗೆ ಉರುಳುತ್ತದೆ. ವೀಕ್ಷಣಾ ಸ್ಥಳವು ನಾಟಕೀಯ ದೃಶ್ಯವನ್ನು ನೀಡುತ್ತದೆ. ಮೋಡಗಳು ಕೆಳಗೆ ತೇಲುತ್ತವೆ, ಸುತ್ತಲೂ ಮಳೆಯಿಂದ ಆವೃತವಾದ ಹಸಿರು ಮತ್ತು ಪೂರ್ಣ ಬಲದಲ್ಲಿ ಪ್ರಕೃತಿಯ ಕಚ್ಚಾ ಗರ್ಜನೆ. ಇದು ನಿಮ್ಮ ಎಲ್ಲ ಇಂದ್ರಿಯಗಳನ್ನು ಜಾಗೃತಗೊಳಿಸುವ ಮತ್ತು ನಿಮ್ಮನ್ನು ತೋಯಿಸುವ ರೀತಿಯ ಸವಾರಿಯಾಗಿದೆ. ಮಳೆಯಲ್ಲಿ ಮಾತ್ರವಲ್ಲ, ವಿಸ್ಮಯದಿಂದ. ಕರ್ನಾಟಕದ ಕೊಡಗು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಪುಷ್ಪಗಿರಿ ಬೆಟ್ಟಗಳಲ್ಲಿರುವ ಒಂದು ಅದ್ಭುತ ಜಲಪಾತ ಮಲ್ಲಳ್ಳಿ ಜಲಪಾತ. ಭೌಗೋಳಿಕವಾಗಿ ಇದು ಸೋಮವಾರಪೇಟೆ ತಾಲೂಕಿನಲ್ಲಿದೆ. ಈ ಪ್ರದೇಶದ ಅತಿ ಎತ್ತರದ ಸ್ಥಳಗಳಲ್ಲಿ ಒಂದಾದ ಪುಷ್ಪಗಿರಿ ಶಿಖರದ ಬುಡದಲ್ಲಿದೆ. ಈ ಜಲಪಾತವು ಕುಮಾರಧಾರಾ ನದಿಯಿಂದ ರೂಪುಗೊಂಡಿದ್ದು, ಇದು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿಯುತ್ತದೆ. ಅಂತಿಮವಾಗಿ ಅರೇಬಿಯನ್ ಸಮುದ್ರವನ್ನು ತಲುಪುವ ಮೊದಲು ನೇತ್ರಾವತಿ ನದಿಯನ್ನು ಸೇರುತ್ತದೆ. ಮಲ್ಲಳ್ಳಿ ಜಲಪಾತವು ಒಂದು ಶ್ರೇಣೀಕೃತ ಜಲಪಾತವಾಗಿದ್ದು, ಸುಮಾರು ಇನ್ನೂರು ಅಡಿಗಳಷ್ಟು ಆಳಕ್ಕೆ ಧುಮುಕುತ್ತದೆ. ದಟ್ಟವಾದ ಕಾಡುಗಳು, ಬೆಟ್ಟಗಳು ಮತ್ತು ಒರಟಾದ ರಸ್ತೆಗಳು ಭೂಪ್ರದೇಶದಿಂದ ಆವೃತವಾದ ಆಳವಾದ ಕಣಿವೆಗೆ ಧುಮುಕುತ್ತದೆ. ಈ ಪ್ರದೇಶವು ಭಾರೀ ಮಾನ್ಸೂನ್ ಮಳೆಯನ್ನು ಪಡೆಯುತ್ತದೆ. ಇದು ನದಿಗೆ ಆಹಾರವನ್ನು ನೀಡುತ್ತದೆ ಮತ್ತು ಮಳೆಗಾಲದಲ್ಲಿ ಜಲಪಾತದ ಪ್ರಮಾಣ ಮತ್ತು ಬಲವನ್ನು ನಾಟಕೀಯವಾಗಿ ಹೆಚ್ಚಿಸುತ್ತದೆ. ಈ ಸ್ಥಳವು ಪಶ್ಚಿಮ ಘಟ್ಟಗಳ ಜಲಾನಯನ ಪ್ರದೇಶದ ಒಂದು ಭಾಗವನ್ನು ಗುರುತಿಸುತ್ತದೆ. ಇದು ಪಶ್ಚಿಮ ಕರಾವಳಿ ಬಯಲು ಪ್ರದೇಶದ ಪರಿಸರ ಮತ್ತು ಜಲವಿಜ್ಞಾನದ ಎರಡರ ಮೇಲೂ ಪ್ರಭಾವ ಬೀರುತ್ತದೆ. ಪಶ್ಚಿಮ ಘಟ್ಟಗಳ ಪರಿಸರ ವ್ಯವಸ್ಥೆಯೊಂದಿಗಿನ ಸಂಪರ್ಕವು ಮಲ್ಲಳ್ಳಿ ಜಲಪಾತವನ್ನು ಕೇವಲ ಒಂದು ರಮಣೀಯ ಅದ್ಭುತವನ್ನಾಗಿಸುವುದಲ್ಲದೆ, ಈ ಪ್ರದೇಶದ ಭೌಗೋಳಿಕ ಭೂದೃಶ್ಯದ ಪ್ರಮುಖ ಲಕ್ಷಣವೂ ಆಗಿದೆ. ಮಲ್ಲಳ್ಳಿ ಜಲಪಾತಕ್ಕೆ ಹೋಗುವ ರಸ್ತೆಯು ಸ್ವತಃ ಒಂದು ಅನುಭವ. ಪಶ್ಚಿಮ ಘಟ್ಟಗಳ ಹೃದಯ ಭಾಗದ ಮೂಲಕ ಪ್ರಕೃತಿಯ ಅಸ್ಪೃಶ್ಯ ಸೌಂದರ್ಯದೊಳಗೆ ಸವಾರಿ ಮಾಡಿದಂತೆ ಭಾಸವಾಗುವ ಒಂದು ರಮಣೀಯ ಪ್ರಯಾಣ.
ಸೋಮವಾರಪೇಟೆ ತಾಲೂಕಿನ ಕಿರಿದಾದ ಅಂಕುಡೊಂಕಾದ ರಸ್ತೆಗಳಲ್ಲಿ ನೀವು ವಾಹನ ಚಲಾಯಿಸುವಾಗ ಅಥವಾ ಸವಾರಿ ಮಾಡುವಾಗ ನೀವು ಹಸಿರು ಬೆಟ್ಟಗಳು, ದಟ್ಟವಾದ ಕಾಫಿ ತೋಟಗಳು, ಮಂಜಿನಿಂದ ಆವೃತವಾದ ಕಾಡುಗಳು ಮತ್ತು ದೂರದ ಕಣಿವೆಗಳ ಸಾಂದರ್ಭಿಕ ನೋಟಗಳಿಂದ ಸುತ್ತುವರೆದಿರುವಿರಿ. ಮಳೆಗಾಲದಲ್ಲಿ ಇಡೀ ಭೂದೃಶ್ಯವು ಜೀವಂತವಾಗುತ್ತದೆ. ಭೋರ್ಗರೆಯುವ ಹೊಳೆಗಳು, ಹಚ್ಚ ಹಸಿರಿನ ಸಸ್ಯವರ್ಗ ಮತ್ತು ರಸ್ತೆಯ ಮೇಲೆ ಕೆಳಕ್ಕೆ ತೇಲುತ್ತಿರುವ ಮೋಡಗಳು. ನೀವು ಹತ್ತಿರವಾಗುತ್ತಿದ್ದಂತೆ ಮಾರ್ಗವು ತಂಪಾಗುತ್ತದೆ, ನಿಶ್ಶಬ್ದ ಮತ್ತು ಹೆಚ್ಚು ಶಾಂತವಾಗುತ್ತದೆ. ಮಲ್ಲಳ್ಳಿ ಜಲಪಾತಕ್ಕೆ ಭೇಟಿ ನೀಡುವುದು ವಿಶೇಷವಾಗಿ ಮಳೆಗಾಲದಲ್ಲಿ ಕೇವಲ ದೃಶ್ಯ ವೀಕ್ಷಣೆಯ ಪ್ರವಾಸಕ್ಕಿಂತ ಹೆಚ್ಚಿನದ್ದಾಗಿದೆ. ಇದು ಪಶ್ಚಿಮ ಘಟ್ಟಗಳ ಕಾಡ ಸೌಂದರ್ಯಕ್ಕೆ ಒಂದು ಪ್ರಯಾಣ. ಕೂರ್ಗ್ನ ಬೆಟ್ಟಗಳ ಮೂಲಕ ಹೋಗುವ ಶಾಂತಿಯುತ ರಮಣೀಯ ರಸ್ತೆಗಳಿಂದ ಹಿಡಿದು ಕೆಳಗಿನ ಕಣಿವೆಗೆ ಧುಮುಕುವ ಜಲಪಾತದ ಗುಡುಗಿನ ಗರ್ಜನೆಯವರೆಗೆ ಪ್ರತಿ ಕ್ಷಣವೂ ಹಸಿವು, ಉಲ್ಲಾಸಕರ ಮತ್ತು ಅವಿಸ್ಮರಣೀಯವೆನಿಸುತ್ತದೆ. ನೈಸರ್ಗಿಕ ವೈಭವ, ತಂಪಾದ ಪರ್ವತದ ಗಾಳಿ ಮತ್ತು ಸವಾರಿಯ ರೋಮಾಂಚದ ಸಂಯೋಜನೆಯ ಪ್ರಕೃತಿ ಪ್ರಿಯರಿಗೆ ಮತ್ತು ಸಾಹಸ ಪ್ರಿಯರಿಗೆ ಪರಿಪೂರ್ಣ ಪಲಾಯನ ತಾಣವಾಗಿದೆ. ಮಲ್ಲಳ್ಳಿ ಜಲಪಾತವು ಕೇವಲ ಒಂದು ತಾಣವಲ್ಲ, ಇದು ಮಂಜು ಇಳಿದ ನಂತರವೂ ನಿಮ್ಮೊಂದಿಗೆ ದೀರ್ಘಕಾಲ ಉಳಿಯುವ ಅನುಭವವಾಗಿದೆ. ಬಿಸ್ಲೆ ವೀಕ್ಷಣಾ ತಾಣ ಮತ್ತು ಮಲ್ಲಳ್ಳಿ ಜಲಪಾತಗಳ ನಡುವಿನ ಅಂತರವು ಸರಿಸುಮಾರು ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ಗಳಿವೆ. ಆದರೆ ಕಿರಿದಾದ ಅಂಕುಡೊಂಕಾದ ರಸ್ತೆಗಳು ಮತ್ತು ಮಳೆಗಾಲದಲ್ಲಿ ಸಂಭವನೀಯ ಮಳೆಯಿಂದಾಗಿ ಒಂದೂವರೆ ಅಥವಾ ಎರಡು ಗಂಟೆಗಳನ್ನು ತೆಗೆದುಕೊಳ್ಳಬಹುದು. ದಾರಿಯುದ್ದಕ್ಕೂ ನೀವು ಉರುಳುವ ಬೆಟ್ಟಗಳು, ಆಳವಾದ ಕಣಿವೆಗಳು, ಝರಿಗಳು ಮತ್ತು ಪಶ್ಚಿಮ ಘಟ್ಟಗಳು ಮಾತ್ರ ನೀಡಬಲ್ಲ ಶಾಂತ ಸೌಂದರ್ಯವನ್ನು ವೀಕ್ಷಿಸುತ್ತೀರಿ. ಕುಮಾರಧಾರಾ ನದಿಯಿಂದ ರೂಪುಗೊಂಡ ಮಲ್ಲಳ್ಳಿ ಜಲಪಾತವು ಮಳೆಗಾಲದಲ್ಲಿ ವಿಶೇಷವಾಗಿ ಶಕ್ತಿಶಾಲಿಯಾಗಿದೆ. ನೀವು ಈ ಸ್ಥಳವನ್ನು ತಲುಪಿದಾಗ ಮೆಟ್ಟಿಲುಗಳ ಕೆಳಗೆ ಒಂದು ಸಣ್ಣ ನಡಿಗೆಯ ನಿಮ್ಮನ್ನು ಬೇಸ್ಗೆ ಕರೆದೊಯ್ಯುತ್ತದೆ.
ಅಲ್ಲಿ ನೀರು ಇನ್ನೂರು ಅಡಿಗಳಿಗಿಂತ ಹೆಚ್ಚು ಎತ್ತರದಿಂದ ಕಲ್ಲಿನ ಕಮರಿಗೆ ಧುಮುಕುತ್ತದೆ. ಬಿಸ್ಲೆ ನಂತರದ ನಿಮ್ಮ ಪ್ರಯಾಣದ ಪರಿಪೂರ್ಣ ಅಂತ್ಯ. ಈ ಎರಡೂ ತಾಣಗಳು ಒಟ್ಟಾಗಿ ಕರ್ನಾಟಕದ ಎತ್ತರದ ಪ್ರದೇಶಗಳ ಕಚ್ಚಾ ಮಾನ್ಸೂನ್ ಆಧಾರಿತ ಸೌಂದರ್ಯವನ್ನು ಪ್ರದರ್ಶಿಸುತ್ತವೆ. ನೀವು ನೋಡುತ್ತಾ ಇದ್ದೀರಾ ADITHYA'S ODYSSEY DIARIES. ಮುಂದಿನ ದೃಶ್ಯದಲ್ಲಿ ಸಿಗುತ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು.